ಪ್ರಿಯ ವೀಕ್ಷಕರೇ, ಮೊನ್ನೆ ಅಂದ್ರೆ ಏಪ್ರಿಲ್ ಇಪ್ಪತ್ತೆಂಟರ ಸೋಮವಾರ ತುಮಕೂರಿನ ಜೈಪುರ ಬಳಿ ಜನಜಂಗುಳಿಯೇ ನೆರೆದಿತ್ತು. ಅಲ್ಲಿದ್ದ ಖಾಲಿ ಜಾಗವೊಂದರಲ್ಲಿ ಕೆಂಪು ಟೀ ಶರ್ಟ್ ಧರಿಸಿ ಅಂಗಾತ ಬಿದ್ದಿದ್ದ ವ್ಯಕ್ತಿಯೋರ್ವನ ದೇಹ ಪತ್ತೆಯಾಗಿತ್ತು. ಅದನ್ನು ಕಂಡ ಜನ ಬೆಳ್ಳಂಬೆಳಗ್ಗೆ ಶಾಕ್ಗೆ ಒಳಗಾಗಿದ್ರು. ಮತ್ತೆ ತುಮಕೂರಲ್ಲಿ ತಲೆ ಎತ್ತಿದ್ರ ಪುಡಿ ಪೋಖರಿಗಳು ಅನ್ನೋ ಅನುಮಾನ ಕೂಡ ಜನರ ಮನಸ್ಸಿಗೆ ಬಂದಿತ್ತು. ವಿಷಯ ತಿಳಿದ ಪೊಲೀಸರು ಕೂಡ ಅತ್ತ ತಂಡೋಪತಂಡವಾಗಿ ಬರತೊಡಗಿದ್ರು. ಎಸ್ಪಿ ಅಶೋಕ್ ಕೆ ವೆಂಕಟ್, ನಗರ D Y S P Chandrashekar, Tilak park inspector Purushottam ಸೇರಿದಂತೆ ಇನ್ನಿತರೆ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ವ್ಯಕ್ತಿಯ ಗುರುತು ಪತ್ತೆಗೆ ತಾಲೀಮು ಆರಂಭಿಸಿದ್ರು. ಆ ವ್ಯಕ್ತಿ ಯಾರು, ರಾತ್ರೋರಾತ್ರಿ ಕೊಂದು ಇವನನ್ನ ನಾಯಿ ತರ ಬಿಸಾಡಿ ಹೋದವರು ಯಾರು ಅನ್ನೋ ಮಾಹಿತಿ ಸಂಗ್ರಹಿಸಲು ಹೊರಟ ಪೊಲೀಸರಿಗೆ ಘಟನೆಯ ಮಾಹಿತಿ ಕಲೆ ಹಾಕೋದೇನು ಕಷ್ಟವಾಗ್ಲಿಲ್ಲ ಅನ್ನಿ. ಹೀಗೆ ಬ್ರೂಟಲ್ ಹತ್ಯೆಯಾಗಿ ಬಿದ್ದಿದ್ದವನ ಹೆಸರು ದಿಲೀಪ್. ನೋಡಲು ಕಟ್ಟು ಮಸ್ತಾಗಿದ್ದ ದಿಲೀಪ್ ಅಷ್ಟೇ ರಗಡ್ ಲುಕ್ನಲ್ಲಿದ್ದ ಹ್ಯಾಂಡ್ಸಮ್ ಲುಕ್ನ ಆಸಾಮಿ. ಮಾಗಡಿ ಮೂಲದ ಈ ದಿಲೀಪನಿಗೆ ಹೆಣ್ಣುಗಳ ಶೋಕಿ ಇತ್ತು ಅನ್ಸುತ್ತೆ. ಹಾಗಾಗಿ ಬೀದಿ ಹೆಣವಾಗಿ ಹೋಗಿದ್ದಾನೆ. ಅಷ್ಟಕ್ಕೂ ಈ ದಿಲೀಪ ಮಾಡಿಕೊಂಡ ಅವಾಂತರ ಪಡಿಪಾಟಲು ಎಂತಹದ್ದು ಅಂತೀರಾ? ಅದನ್ನ ನಿಮ್ಮ ಮುಂದೆ ಡೀಟೇಲ್ ಆಗಿ ತರ್ತೇನೆ. ಅದಕ್ಕೂ ಮುನ್ನ ನಿರ್ಭೀತಿಯ ಪತ್ರಿಕೋದ್ಯಮ ನಡೆಸಲು ನಿಮ್ಮ belagerenews ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಪ್ರಿಯ ವೀಕ್ಷಕರೇ, ಈ ದಿಲೀಪ ನೆಲಮಂಗಲ ಬಳಿಯ ಸೋಲೂರು ಬಳಿ ವಾಸವಿದ್ನಂತೆ. ಇವನಿಗೆ ಈಗಾಗಲೇ ಮೊದಲೊಂದು ಮದುವೆಯಾಗಿ ಬೆಂಗಳೂರಿನ ಕಾಮಾಕ್ಷಿಪಾಳ್ಯದಲ್ಲಿ ಸಂಸಾರ ಹೂಡಿ ಆಕೆಗೆ ಇಬ್ರು ಮಕ್ಕಳನ್ನ ಕರುಣಿಸಿದ್ನಂತೆ. ಹೀಗೆ ನಾಲ್ಕೈದು ವರ್ಷಗಳ ಹಿಂದೆ ತಾನು ವಾಸವಿದ್ದ ಪಕ್ಕದ ಮನೆಯ ಆಂಟಿ ಕಣ್ಣಿಗೆ ಬಿದ್ದ ಇವನು ಅವಳ ಮೋಹದ ಬಲೆಗೂ ಬಿದ್ದಿದ್ದಂತೆ. ಈ ದಿಲೀಪ ಕಾರ್ಗೋ ಖಾಸಗಿ ಕಂಪನಿಗೆ ವೆಹಿಕಲ್ ಬಾಡಿಗೆ ಬಿಟ್ಕೊಂಡು ಮೊದಲ ಹೆಂಡತಿ ಜೊತೆ ಸುಖವಾಗಿದ್ದವನಿಗೆ ತುಮಕೂರಿನ ಜೈಪುರ ನಿವಾಸಿ ಚೆಂದುಳ್ಳಿ ಚೆಲುವೆ ಅಲ್ಲಲ್ಲ ಚೆಂದುಳ್ಳಿ ಆಂಟಿ ಅಮೃತಳ ಪರಿಚಯವಾಗಿದೆ. ಈ ಸುಂದ್ರಿ ಅಮೃತಳಿಗೂ ಕೂಡ ಮದುವೆಯಾಗಿ ಎರಡು ಮಕ್ಕಳಿದ್ವು. ಆದ್ರೂ ಕಾಮಕ್ಕೆ ಕಣ್ಣಿಲ್ಲ ಅಂತಾರಲ್ಲ, ಹಾಗೆ ಈ ಕಟ್ಟು ಮಸ್ತಾದ ದಿಲೀಪನಲ್ಲಿ ಅದೇನು ಸುಖ ಸೌಭಾಗ್ಯ ಕಂಡಿದ್ಲೋ ಏನೋ, ತಾನು ಕಟ್ಕೊಂಡವನನ್ನೇ ನೆಗ್ಲೆಕ್ಟ್ ಮಾಡಿ ದಿಲೀಪನ ಹಿಂದೆ ಮುಂದೆ ರಾಜಾರೋಷವಾಗಿ ಓಡಾಡಲು ಶುರುವಿಟ್ಕೊಂಡಿದ್ದಾಳೆ. ಯಾವಾಗ ದಿಲೀಪ ಚೆಂಗ್ಲಾಟಕ್ಕೆ ನಿಂತನೋ ಮೊದಲ ಹೆಂಡತಿ ಇವನಿಂದ ದೂರವಾಗಿದ್ದಾಳೆ. ಇವನು ಈ ಅಮೃತ ಕೊಡುವ ಅಮೃತ ಕುಡ್ಕೊಂಡು ಅವಳ ಜೊತೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿ ಜೀವನ ಸಾಗಿಸತೊಡಗಿದ್ದಾನೆ. ಹೀಗಿದ್ದ ಇವ್ರ ನಡುವೆ ಅದ್ಯಾಕೆ ಬಿರುಸು ಬಂತೋ ಏನೋ, ಮೊದಲ ಗಂಡನಿಂದಲೂ ದೂರವಾಗಿದ್ದ ಈ ಅಮೃತ ಇತ್ತೀಚೆಗೆ ಈ ಸೂಯಿ ಟಪಕ್ ದಿಲೀಪನ ಜೊತೆ ಮುನಿಸ್ಕೊಂಡು ತುಮಕೂರಿನ ತನ್ನ ಜೈಪುರದ ಮನೆಗೆ ವಾಪಸ್ ಬಂದಿದ್ಲಂತೆ. ಇದರಿಂದ ಕೆರಳಿದ ದಿಲೀಪ ತುಮಕೂರಿನ ಈ ಚೆಂಗ್ಲು ಅಮೃತಳ ಮನೆಗೆ ನುಗ್ಗಿ ಗಲಾಟೆ ಮಾಡಿ ವಾಪಸ್ ತನ್ನ ಜೊತೆ ಬರುವಂತೆ ಒತ್ತಾಯ ಮಾಡಿ ದೊಡ್ಡ ರಂಪಾಟವನ್ನೇ ನಡೆಸಿ ವಾಪಸ್ ನೆಲಮಂಗಲದ ಕಡೆ ಹೋಗಿದ್ನಂತೆ. ಬಳಿಕ ಅಮೃತ ಕೂಡ ಈ ವಿಚಾರವನ್ನ ತನ್ನ ಸಹೋದರ ವರುಣನಿಗೆ ತಿಳಿಸಿದ್ಲಂತೆ. ಜೊತೆಗೆ ಮನೆಗೆ ದಿಲೀಪ ನುಗ್ಗಿದ್ದ ವೇಳೆ ಅವ್ರ ಮನೆಯಲ್ಲಿ ಬಾಣಂತಿ ಮಹಿಳೆ ಕೂಡ ಇದ್ಲಂತೆ. ಈ ಗಲಾಟೆ ಎಬ್ಬಿಸಿದ್ದ ಕಾರಣಕ್ಕೆ ಕುಪಿತಗೊಂಡಿದ್ದ ಅಮೃತಳ ಸಹೋದರ ವರುಣನಿಗೆ ಇಡೀ ಏರಿಯಾದಲ್ಲೇ ಮುಖಭಂಗವಾದಂತಾಗಿದೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದ ಜನರು ಕೂಡ ಈ ವರುಣನಿಗೆ ಹೀಯಾಳಿಸಿ ಮಾತನಾಡಲು ಶುರು ಮಾಡಿದ್ರಂತೆ. ನಿನಗೆ ಅದಿಲ್ವೇನೋ ಇದಿಲ್ವೇನೋ, ಮನೆಗೆ ನುಗ್ಗಿ ರಂಪ ರಾಮಾಯಣ ಮಾಡಿದ್ರು ಅವನನ್ನ ಸುಮ್ಮನೆ ಬಿಟ್ಟಿದೀಯಾ ಅಂತೆಲ್ಲ ರೇಗಿಸತೊಡಗಿದ್ರಂತೆ. ಇದರಿಂದ ರೊಚ್ಚಿಗೆದ್ದ ವರುಣ ತನ್ನಿಬ್ಬರು ಗೆಳೆಯರಾದ ಅರುಣ್ ಹಾಗೂ ಶ್ರೀನಿವಾಸ್ ಜೊತೆ ಸೇರಿ ಈ ಬಾರ್ಕೋಲ್ ದಿಲೀಪನಿಗೆ ಮುಹೂರ್ತ ಇಡಲು ಸ್ಕೆಚ್ ರೆಡಿ ಮಾಡಿಕೊಂಡಿದ್ದಾನೆ.
ಹುಡುಗಿರ್ನೆಲ್ಲ ಮುಂದೆ ಇಟ್ಟು ಸ್ಕೆಚ್ಚು ಹಾಕ್ತಾರೋ,
ಹೀಗೆ ಪ್ಲಾನ್ ಮಾಡಿಕೊಂಡಿದ್ದ ಈ ಮೂರು ಮಂದಿ ಇವನನ್ನ ಮುಗಿಸುವ ಸಲುವಾಗಿ ನಾಲ್ಕೈದು ದಿನಗಳ ಕಾಲ ಅವನನ್ನ ಹಿಂಬಾಲಿಸಿಕೊಂಡು ಅವನ ಚಲನವಲನದ ಬಗ್ಗೆ ನಿಗಾ ಇಟ್ಟು ವಾಚ್ ಮಾಡಿದ್ದಾರೆ. ಆದ್ರೆ ಇವರ ಸ್ಕೆಚ್ ಕೆಲ ದಿನ ಮಿಸ್ ಆಗಿದೆ. ಮೊನ್ನೆ ಭಾನುವಾರ ಏಪ್ರಿಲ್ ಇಪ್ಪತ್ತೇಳರಂದು ಇಟ್ಟ ಮುಹೂರ್ತ ಮಾತ್ರ ಮಿಸ್ ಆಗಿಲ್ಲ. ನೆಲಮಂಗಲದ ಸೋಲೂರು ಬಳಿ ಇವನಿಗಾಗಿ ಹೊಂಚು ಹಾಕಿ ಕಾದಿದ್ದ ಈ ವರುಣನ ಗ್ಯಾಂಗ್ ಕಣ್ಣಿಗೆ ಈ ದಿಲೀಪ ಬಿದ್ದಿದ್ದಾನೆ. ಅಷ್ಟೊತ್ತಿಗಾಗ್ಲೇ ವಾಪಸ್ ಬಂದು ದಿಲೀಪನ ಜೊತೆ ಕೂಡಿಕೊಂಡಿದ್ದ ಈ ಸುಪನಾತಿ ಅಮೃತಳ ಜೊತೆ ಸ್ನಾಕ್ಸ್ ತಿನ್ನಲು ಅವಳ ಮಕ್ಕಳ ಜೊತೆ ಹೊರಬಂದಿದ್ದ ದಿಲೀಪ ಅಮೃತ ಹಾಗೂ ಅವರ ಮಕ್ಕಳನ್ನ ಕಾರಲ್ಲೇ ಕೂರಿಸಿ ಪಾರ್ಸಲ್ ತರಲು ಹೋಗಿ ಅಂಗಡಿ ಬಳಿ ನಿಂತಿರುವಾಗಲೇ ಇವನ ಮೇಲೆ ಮೂವರು ಏಕಾಏಕಿ ಎರಗಿದ್ದಾರೆ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಅವನ್ನ.
ದಾಳಿ ಮಾಡಿದ ವೇಳೆ ದಿಲೀಪ ತಪ್ಪಿಸಿಕೊಳ್ಳಲು ಹರಸಾಹಸ ಮಾಡಿದ್ದಾನೆ. ಆದರೆ ಮೊದಲೇ ಪ್ರೀ ಪ್ಲಾನ್ ಆಗಿ ಬಂದಿದ್ದ ಈ ರಕ್ಕಸರ ತಂಡ ಅವನನ್ನ ಅಲ್ಲಿಂದ kidnap ಮಾಡಿಕೊಂಡು ಇವರ ವೆಹಿಕಲ್ನಲ್ಲೇ ತುಮಕೂರು ಕಡೆ ಕರೆದುಕೊಂಡು ಬರುವ ಮಾರ್ಗದಲ್ಲೇ ಚೆನ್ನಾಗಿ ಚಚ್ಚಿದ್ದಾರೆ. ಅಷ್ಟೇ ಅಲ್ಲ, ಈ ದಿಲೀಪ ಯಾವ ಏರಿಯಾದಲ್ಲಿ ಬಂದು ಗಲಾಟೆ ಮಾಡಿ ಹೋಗಿದ್ನೋ ಅಲ್ಲೇ ಇವನ ಹೆಣ ಬಿಸಾಕ್ಬೇಕೆಂದುಕೊಂಡು ತುಮಕೂರಿನ ಕಡೆ ಹೊರಟಿದ್ದ ತಂಡ ಕಾರಲ್ಲೇ ದಿಲೀಪನ ಕುತ್ತಿಗೆ ಸೇರಿದಂತೆ ಕೆಲ ಭಾಗಕ್ಕೆ ಚುಚ್ಚಿದ್ದಾರೆ.
ಪ್ರೀತಿ ಅಂತ ಹಿಂದೆ ಹೋದ್ರೆ ಚುಚ್ಚೆ ಬಿಡ್ತಾರೋ.
ಹೀಗೆ ವೆಹಿಕಲ್ಲಲ್ಲೇ ಚಿತ್ರಹಿಂಸೆ ಕೊಟ್ಕೊಂಡು ಬಂದವರೇ ಈ ದುರುಳರು. ಬರುವ ಮಾರ್ಗ ಮಧ್ಯೆ ಅಂದ್ರೆ ತುಮಕೂರಿನ ಹೊನ್ನುಡಿಕೆ ಬಳಿ ದಿಲೀಪನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಆ ಬಾಡಿ ತಂದವರೇ ಜೈಪುರದ ಖಾಲಿ ಜಾಗದಲ್ಲಿ ಬಿಸಾಡಿ ಚಿಕ್ಕಮಗಳೂರು ಕಡೆ ಹೋಗಿ ತಲೆಮರೆಸಿಕೊಂಡಿದ್ದಾರೆ ಈ ಪಾಪಿಗಳು. ಇಲ್ಲಿ ದಿಲೀಪನನ್ನ ಹೀಗೆ ಕ್ರೂರವಾಗಿ ಹತ್ಯೆ ಮಾಡಿದ್ದು ಹವಾ ಮೇಂಟೈನ್ ಮಾಡಲು ಅನ್ನೋದು ಕೂಡ ಮತ್ತೊಂದು ಕಾರಣವಂತೆ. ಅದೇನೇ ಇರ್ಲಿ, ಕಟ್ಕೊಂಡವಳ ಜೊತೆ ಸರಿಯಾಗಿ ಬದುಕು ನಡೆಸದ ಈ ಮುಟ್ಟಾಳ ದಿಲೀಪ ಕಂಡವರ ಹೆಂಗಸಿನ ಸಹವಾಸ ಮಾಡಿ ಹೀಗೆ ಬೀದಿ ಹೆಣವಾಗಿದ್ದು ಮಾತ್ರ ದುರಂತವಲ್ಲದೆ ಮತ್ತೇನೂ ಅಲ್ಲ ಬಿಡಿ. ಗಂಡನನ್ನ ಬಿಟ್ಟು ಇವನ್ ಜೊತೆ ಲಲ್ಲೆ ಆಟವಾಡಿದ್ದ ಅಮೃತ ಮತ್ತೆ ಯಾರ ಹೆಗಲಿಗೆ ಕಾಲು ಹಾಕ್ತಾಳೋ ಏನೋ. ಹುಷಾರ್ ಕಂಡ್ರೋ ಹುಡುಗ್ರ, ಅಂಕಲ್ಗಳ ಹುಷಾರು. ಅಮೃತ ಬರ್ತವಳೆ, ಮುಹೂರ್ತ ಹಿಡಿಸ್ತವಳೆ, ಓಡ್ರೋ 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 ಓಡ್ರಲೇ.
ಓಡೋ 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 ಓಡಲೇ.